ಫ್ರೆಂಡ್ಸ್, ಮ್ಯಾಂಗೋಸ್ಟೀನ್ ಅಂತ ಹೇಳುವಂಥ ಹಣ್ಣು ಇತ್ತೀಚೆಗೆ ಪ್ರಚಾರ ಆಗುವಂಥದ್ದು. ಕ್ವೀನ್ ಆಫ್ the fruit, ರಾಜ ಅಂತ ಹೇಳುವಂಥದ್ದು ಮಾವಿನ ಹಣ್ಣಿಗೆ ಬಿರುದಿದ್ದರೆ ಈ ಮ್ಯಾಂಗೋಸ್ಟೀನಿಗೆ ಪ್ರಪಂಚದ ಕ್ವೀನ್ ಅಂತ ಹೇಳುವಂತಹ ಒಂದು ಹೆಸರು. ಸಾಮಾನ್ಯವಾಗಿ ನಾವೆಲ್ಲ ನೋಡ್ಕೊಂಡಿರುವಂಥದ್ದು ಮ್ಯಾಂಗೋಸ್ಟೀನ್ ಅಥವಾ ಬರೀ ಗಾರ್ಸಿನಿಯಾ ಮ್ಯಾಂಗೋಸ್ಟೀನ್ ಅಂತ ಹೇಳೋ ಇದರಲ್ಲಿ ಒಂದೇ ಬ್ರೀಡು ಇಡೀ ಪ್ರಪಂಚದಲ್ಲಿ ಇವಾಗ ಇದುವರೆಗೆ ಕೂಡ ಪ್ರಚಾರ ಆಗಿದ್ದು, ಯಾವುದೇ ಹೈಬ್ರಿಡ್ ವೆರೈಟೀಸು ಇದುವರೆಗೆ ಕೂಡ ಮ್ಯಾಂಗೋಸ್ಟೀನಲ್ಲಿ ಆವಿರ್ಭಾವ ಆಗಲಿಲ್ಲ. ಆದರೆ ಇಲ್ಲಿ ಇರುವಂಥದ್ದು ಇದೊಂದು ಕಸಿ ಗಿಡ, ಇದು ತೈವಾನಿನ ವೆರೈಟಿ, ನ್ಯೂಲಿ ಎಸ್ಟಾಬ್ಲಿಷ್ಡ್ ಒಂದು ವೆರೈಟಿ ಮ್ಯಾಂಗೋಸ್ಟೀನ್ ಮೆಸ್ತಾ ಅಂತ ಹೇಳುವಂಥದ್ದು. ಇದು ಪ್ರಪಂಚದ ಚೊಚ್ಚಲ ಹೈಬ್ರಿಡ್ ಮ್ಯಾಂಗೋಸ್ಟೀನ್. ಇದರ ವಿಶೇಷತೆ ಏನಂದರೆ ಇದು ಓವಲ್ ಶೇಪಲ್ಲಿ ಇರ್ತದೆ. ಕೆಳಗಡೆಯ ಭಾಗ ಇದೆಯಲ್ಲ, ಇದು ನಾರ್ಮಲ್ ಮ್ಯಾಂಗೋಸ್ಟೀನ್ ನಿಮಗೆ ತೋರಿಸುವಂಥದ್ದು ನಾನು. ಇದು ಓವಲ್ ಶೇಪಲ್ಲಿ ಇರ್ತದೆ ನೋಡಿ, ಇದರ ಗಾತ್ರ ಮತ್ತು ಇದರ ಗಾತ್ರದಲ್ಲಿ ವ್ಯತ್ಯಾಸ ಇರ್ತದೆ. ಇನ್ನೊಂದು ಇದರ ಕ್ಯಾಪ್ ನೋಡಿ, ಈ ಥರ ಹೊರಗಡೆ ಓಪನ್ ಆಗಿರುವಂಥದ್ದು, ಇದು ಕ್ಯಾಪು ಫೋಲ್ಡ್ ಆಗಿರುವಂಥದ್ದು. ಈ ಮ್ಯಾಂಗೋಸ್ಟೀನ್ ಮೆಸ್ತಾ ಅಂತ ಹೇಳುವಂಥದ್ದು ನಮ್ಮ ಕರ್ನಾಟಕದಾದ್ಯಂತ ಪ್ರಪ ಪ್ರಥಮವಾಗಿ ಹಣ್ಣು ಬಂದಂಥ ಒಂದು ತಳಿ. ಹೇಗಿದೆ ಅಂತ ಹೇಳಿ ಇನ್ನಷ್ಟೇ ನೋಡಬೇಕು ನಾವು. ಬಹಳ ಒಳ್ಳೆಯ ಹೆಸರಿರುವಂಥ ಹಣ್ಣಿದು, ಹಾಗಾಗಿ ನೋಡೋಣಂತೆ. ನೋಡಿ, ಬಹಳ ಸುಂದರವಾದಂಥ ಹೆಚ್ಚು ಪಲ್ಪನ್ನು ಹೊಂದ್ಕೊಂಡಿರುವಂಥದ್ದು ಇದರ ವಿಶೇಷತೆ. ಇಲ್ಲಿ ನೋಡಿ, ಇದು ನಾರ್ಮಲ್ ಮ್ಯಾಂಗೋಸ್ಟೀನ್. ನಾರ್ಮಲ್ ಮ್ಯಾಂಗೋಸ್ಟೀನ್ ಅನ್ನೋದು ಕೂಡ ಪರ್ಪಲ್ ಒಳಗಡೆ ತೋರಿಸ್ತೇನೆ ನಾನು. ಇಲ್ಲಿ ನೋಡಿ, ಇದರಲ್ಲಿ ನಮ್ಮ ಇದರಲ್ಲಿ ಪಲ್ಪು ಕಡಿಮೆ ಒತ್ತೊತ್ತಾಗಿರೋದಿಲ್ಲ. ಈ ಮೆಸ್ತಾ ಅಂತ ಹೇಳುವಂಥ ಮ್ಯಾಂಗೋಸ್ಟೀನ್ ನೋಡಿ, ಒಳಗಡೆ ಪಲ್ಪು ತುಂಬ ಒತ್ತೊತ್ತಾಗಿರ್ತದೆ. ಎರಡರನ್ನು ಕೂಡ ನಿಮಗೆ ಕಂಪೇರ್ ಮಾಡಲಿಕ್ಕೆ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಟೋಟಲ್ ಈ ವರ್ಷ ಎರಡೇ ಹಣ್ಣು ಬಂದಿದ್ದದ್ದು, ಯಾಕಂದರೆ ಚೊಚ್ಚಲ ಕಸಿ ಗಿಡ ಇದು ತೈವಾನಿಂದ ತಂದಿರುವಂಥದ್ದು. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇನ್ನೂ ಸಂಪೂರ್ಣವಾಗಿ ಹಣ್ಣು ಆಗಲಿಲ್ಲ ಆ್ಯಕ್ಚುಲಿ ಇದು, ಬಟ್ ಮಳೆಗೆ ತೀರಾ ಮಳೆ ಇದ್ದಿದ್ದ ಕಾರಣ ನಮಗೆ ಸ್ವಲ್ಪ ಸಮಸ್ಯೆ ಆಗಿರುವಂಥದ್ದು. ನೋಡಿ, ಎರಡರ ಪಲ್ಪನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ಕಂಪೇರ್ ಮಾಡಲಿಕ್ಕೆ. ಬಹಳ ಸುಂದರವಾದಂಥ ಹಣ್ಣು. ಇನ್ನೊಂದು ನೋಡಿ, ಬಿ ನಮ್ಮ ಕಾಮನ್ ಮ್ಯಾಂಗೋಸ್ಟಿನಲ್ಲಿ ಒಂದು ಪಲ್ಪ್ ದಪ್ಪ ಬರುವಂಥದ್ದು, ಉಳಿದೆಲ್ಲವೂ ಕೂಡ ಇದನ್ನು ಇದು ಬರುವಂಥದ್ದು. ಆದರೆ ಇದರಲ್ಲಿ ನೋಡಿ ಈಕ್ವಲ್ ಆಗಿ ಪಲ್ಪನ್ನು ಕಾಣ್ಬೋದು ನಿಮಗೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಒಂದು ಎರಡು ಮೂರು ನಾಲ್ಕು ಐದು ಐದು ಅಥವಾ ಆರು ನಮ್ಮದಲ್ಲಿ ಬರುವಂಥದ್ದು. ಇದರಲ್ಲಿ ಏಳು ಪಲ್ಪ್ ಬರುವಂಥದ್ದು. ಬಹಳ ಸುಂದರವಾದಂಥ ಹಣ್ಣು ನೋಡಿ. ಹೇಗಿದೆ ಅಂತ ಹೇಳುವಂಥದ್ದನ್ನು ಟೇಸ್ಟ್ ಮಾಡಿ ನಾನು. ತುಂಬ ಗಟ್ಟಿ ಇದೆ, ನಮ್ಮ ಮ್ಯಾಂಗೋಸ್ಟಿನ್ ಥರ ಶೆಲ್ಫ್ ಲೈಫು ಬಹಳ ಸುಂದರವಾಗಿದೆ, ಬಹಳ ರುಚಿಕರವಾಗಿದೆ.
ಖಂಡಿತವಾಗಿಯೂ ಕೂಡ ಇದನ್ನು ಒಂದು ಹೈಬ್ರಿಡ್ ತಳಿಗಳನ್ನು ಖಂಡಿತವಾಗಿ ನಾವು ಬೆಳೆಸ್ಕೊಳ್ಬೋದು. ಬಹಳ ಉತ್ತಮವಾದಂಥ ತೈವಾನ್ ಅಂತ ದೇಶ ಅಂತ ಹೇಳುವಂಥದ್ದು ತುಂಬ ಆ್ಯಕ್ಟಿವ್ ಕ ಕೃಷಿಕರಿದ್ದಾರೆ, ಅಲ್ಲಿ ಆ್ಯಕ್ಟಿವ್ ಬ್ರೀಡರ್ಗಳಿದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ಈ ಮೆಸ್ತಾ ಮ್ಯಾಂಗೋಸ್ಟೀನನ್ನು ನಾವು ಕೃಷಿ ಮಾಡ್ಬೋದು, ಒಳ್ಳೆಯ ಇಳುವರಿಯನ್ನು ಪಡ್ಕೊಳ್ಳುವಂಥದ್ದು ಅಂತ ಹೇಳಿ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ಹೊಸ ಹೊಸ ಹಣ್ಣುಗಳನ್ನು, ಇನ್ನೊಂದಷ್ಟು ಮ್ಯಾಂಗೋಸ್ಟೀನ್ಗಳನ್ನು, ಹೊಸ ತಳಿಗಳನ್ನು ನಾವು ಮುಂದೆ ಪರಿಚಯಿಸಲಿಕ್ಕಿದ್ದೇವೆ. ಖಂಡಿತವಾಗಿಯೂ Balanja Farms ಅಂತ ಅಂತ ಹೇಳುವಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಿಮ್ಮ ಮಿತ್ರರಿಗೆ ತಿಳಿಸ್ಕೊಳ್ಳೋದಕ್ಕೆ ಮರಿಬೇಡಿ. ನಮಸ್ಕಾರ.